ತಿಳಿಸಿದರು. ಯಾಕಂದರೆ ನನಗೆ ಹಾಷ್ಮುದ್ದೀನ್ ಸರ್ ಅವರಷ್ಟು ಅನುಭವ ಇಲ್ಲ, ಅವ್ರು ನನಗಿಂತ ಹಿರಿಯರು, ನಮ್ಮ ಗುರುಗಳಿದ್ದಾಗೆ. ನಾವು ಯಾವತ್ತೂ ಅಣ್ಣ ಅಂತಾನೆ ಭಾವಿಸ್ತೀವಿ ಅವ್ರನ್ನ. ಹಾಗಾಗಿ ಸಾಕಷ್ಟು ಅನುಭವಗಳನ್ನ ಪಡೆದುಕೊಂಡಿರ್ತಕ್ಕಂಥವ್ರೇ ನಿಮ್ಮ ಪತಿಯವರು ಇರೋದ್ರಿಂದ ಭಾಳ ನಿಮಗೇನಾದ್ರ ಮೇಲೆ ನಾವು ವಿಶೇಷವಾಗಿ ಹೇಳುವಂಥದ್ದು ಏನಿಲ್ಲ. ಆದಾಗ್ಯೂ ಕೂಡ ನನ್ನ ಒಂದು ಅನುಭವದಲ್ಲಿರ್ತಕ್ಕಂಥ ಮಾತುಗಳು ಇಷ್ಟೇ. ಸುಮಾರು ಹೆಚ್ಚು ಕಡಿಮೆ ಎಲ್ಲ ಸರ್ಕಾರಿ ಇಲಾಖೆಗಳು ಕೂಡ ನಮ್ಮನ್ನ ಸಂಪರ್ಕ ಮಾಡಿ ಸಿವಿಲ್ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂಥ, ಸಿವಿಲ್ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಂಥ, ಸಿವಿಲ್ ಅರ್ಜಿಗಳಿಗೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ನ್ಯಾಯಾಲಯದಲ್ಲಿ ಯಾವ ಪೆಂಡಿಂಗ್ ಇರ್ತಾವೋ ಅಂಥ ಪೆಂಡಿಂಗ್ ಪ್ರಕರಣಗಳಲ್ಲಿ ಸರ್ಕಾರ ಆನ್ ಬಿಹಾಫ್ ಆಫ್ ಗೌರ್ಮೆಂಟ್, ಸರ್ಕಾರದ ಪರವಾಗಿ, ಅದು ಬಿ ಒಗಳು ಇರ್ಬೋದು, ನಮ್ಮ ತಹಶೀಲ್ದಾರ್ ಇರ್ಬೋದು, ಎ ಸಿ ಅವರು ಇರ್ಬೋದು, ಡಿ ಸಿ ಅವರು ಇರ್ಬೋದು, ಯಾವುದೇ ಇಲಾಖೆಗೆ ಹೋದರೂ ಕೂಡ ಎಲ್ಲ ಸರ್ಕಾರಿ ವಕೀಲ್ ಸರ್ಕಾರದ ಪರವಾಗಿರುವಂತಹ ಅಧಿಕಾರಿಗಳ ಪರವಾಗಿ ಅವರನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಅಧಿಕಾರವನ್ನ ನಮ್ಮ ಸರ್ಕಾರಿ ಅಪರ ಸರ್ಕಾರಿ ವಕೀಲರಿಗೆ ಕೊಟ್ಟಿರ್ತಕ್ಕಂಥದ್ದು. ಅಂತಹ ಸಂದರ್ಭಗಳಲ್ಲಿ ಒಂದು ನಾವು ಬಹಳ ಒಂದು ವಿಶೇಷವಾಗಿ ತಿಳ್ಕೊಬೇಕಾಗಿದ್ದಿಷ್ಟೇ, ನಾವು ಯಾವತ್ತೂ ಈಗ ಅಪರ ಸರ್ಕಾರಿ ವಕೀಲರಾಗಿ ಆಯ್ಕೆಯಾಗಿದ್ವು, ದಯವಿಟ್ಟು ಯಾವುದಾದ್ರೂ ತಮ್ಮ ಗಮನಕ್ಕಿಲ್ಲದ ಹಾಗೇನೆ ಸರ್ಕಾರದ ವಿರುದ್ಧದ ಪ್ರಕರಣಗಳು, ಕ್ರಿಮಿನಲ್ಸ್ ಅಲ್ಲ, ಕ್ರಿಮಿನಲ್ ಕೇಸ್ಗಳಲ್ಲ, ಸಿವಿಲ್ ಪ್ರಕರಣಗಳಲ್ಲಿ ತಾವು ಸರ್ಕಾರದ ವಿರುದ್ಧ ಯಾವುದಾದ್ರೂ ಅಪಿಯರ್ ಆಗಿದ್ರೆ ದಯವಿಟ್ಟು ಅವನು ಮೆಮೊ ಕೊಟ್ಬಿಡಿ. ಮೆಮೊ ಕೊಟ್ಟು ನೀವು ಹೊರಗೆ ಬರ್ರಿ. ಯಾಕಂದ್ರೆ ನೀವು ಅದರ ಅಗೇನೆಸ್ಟ್ ಗೌರ್ಮೆಂಟ್ ನಡ್ಸಕ್ ಬರಲ್ಲ. ಅದು ಒಂದು ಮಾತ್ರ ತಮ್ಮ ಗಮನಕ್ಕಿರಲಿ ಈ ಯಾವುದಾದ್ರೂ ಸಿವಿಲ್ ಪ್ರಕರಣಗಳಲ್ಲಿ ಇದ್ರೆ. ಯಾಕಂದ್ರೆ ಮೇಡಮ್ ಅವ್ರು ಸಹಜವಾಗಿ ಅಪಿಯರ್ ಆಗಿರ್ತಾರೆ, ಎ ಸಿ ಡಿ ಸಿ ಇವೆಲ್ಲ ಪ್ರಕರಣಗಳಲ್ಲಿ ಅಪಿಯರ್ ಆಗ್ತಾರೆ. ಆ ಒಂದು ಈ ಒಂದು ಆರ್ ಆರ್ ಟಿ ಮ್ಯಾಟರ್ಗಳಲ್ಲೂ ಕೂಡ ತಾವು ದಯವಿಟ್ಟು ಅಪಿಯರ್ ಆಗಬಾರ್ದು. ಯಾಕಂದ್ರೆ ಅಗೇನೆಸ್ಟ್ ಗೌರ್ಮೆಂಟ್ ಆಗುತ್ತೆ ಕೆಲವು ವಿಚಾರಗಳಲ್ಲಿ ಅಪಿಯರ್ ಆಗಬಾರ್ದು. ಇನ್ನು ಉಳಿದಂತೆ ಕ್ರಿಮಿನಲ್ ಕೇಸ್ಗಳಲ್ಲಿ ನಮಗೇನು I P C ಸಂಬಂಧನೇ ಇಲ್ಲ, ನಾವು ನಡೆಸ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಹಾಗಾಗಿ ಒಂದ ಒಟ್ಟಾರೆ ಸ್ವಲ್ಪ ನ್ಯಾಯಾಲಯಗಳಲ್ಲಿ ನಾವು ಸರ್ಕಾರದ ವಕೀಲರಾಗಿ ಡಿಫೆಂಡ್ ಮಾಡ್ತಾ ಇದೀವಿ ಅಂತಂದ್ರೆ ಅಬ್ಸರ್ವೇಷನ್ಸ್ ಭಾಳ ಇರ್ತವೆ ನಮ್ಮ ಮೇಲೆ. ಯಾಕಂದ್ರೆ ನಮ್ಮ ಸಂಪರ್ಕ ನೇರವಾಗಿ ನ್ಯಾಯಾಧೀಶರ ಜೊತೆಯಲ್ಲಿ ನಾವು ಕೂಡುವಂತ ಒಂದು ಅವಕಾಶವನ್ನು ಒದಗಿಸಿಕೊಡುತ್ತೆ ಈ ಹುದ್ದೆ. ಹಾಗಾಗಿ ಸ್ವಲ್ಪ ಘನತೆ ಮತ್ತು ಗಂಭೀರವಾಗಿ ಕೂಡ ನಾವು ವರ್ತಿಸಬೇಕಾಗುತ್ತೆ. ಜೊತೆಯಲ್ಲಿ ಕೆಲವು ವಿಚಾರಗಳನ್ನ ನಾವು ಎಲ್ಲವನ್ನೂ ಕೂಡ ನೀವು ಕೆಲವೊಂದು ನಿಮ್ಮನ್ನ ವಿಡಿಯೋ ಕಾನ್ಫರೆನ್ಸ್ಗಳಲ್ಲಿ ಕರೆದು ಮೀಟಿಂಗ್ ಮಾಡ್ತಕ್ಕಂಥದ್ದಾಗಿರಲಿ, ಅಮೌಂಟ್ ಈ ಒಂದು ಸರ್ಕಾರಕ್ಕೆ ತುಂಬ ಸರ್ಕಾರದಿಂದ ತುಂಬ ತುಂಬಕ್ಕಂಥ ಹಣಗಳಲ್ಲಾಗಿರ್ಬೋದು, ಇವೆಲ್ಲವೂ ಕೂಡ ಇಮಿಡಿಯೇಟ್ ನಾವು ಸ್ಪಂದನೆ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಡಿ ಸಿ ಅವರು ಕೂಡ ನಮ್ಮ ಅಗೇನೆಸ್ಟ್ ಚಾರ್ಜ್ ಮಾಡ್ತಾರೆ ಒಂದೊಂದ್ಸಾರಿ, ಸರಿಯಾಗಿ ಕೆಲಸ ಮಾಡಲ್ಲ ಅಂತ. ಯಾಕಂದ್ರೆ ನನ್ನ ನನ್ನ ಅನುಭವದಲ್ಲಿ ಹೇಳೋದಾಗಿದ್ರೆ ಅವತ್ತಿನ ಕಾನೂನು ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು, ಜೆ ಮಾಧುಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ನಮ್ದು ಮೊದಲಿಗೆ ಒಂದು ವರ್ಷ ಅಂತ ಆಯ್ತು, ನೆಕ್ಸ್ಟ್ ಆರ್ಡರ್ ಆಯ್ತು ಮತ್ತೆ ಮೂರು ವರ್ಷಕ್ಕೆ. ಅವತ್ತು ಆರ್ಡರ್ ಆಗುವಾಗ ಮಾಧುಸ್ವಾಮಿ ಅವರು ಸ್ವತಃ ಸರ್ಕಾರದಲ್ಲಿ ಒಂದು ಪ್ರಸ್ತಾಪ ಮಾಡಿದ್ರು. ಅವತ್ತು ಎಸ್ಪೆಷಲಿ ನನ್ನ ವಿಷಯ ಬಂದಾಗ ಕೇಳಿದ್ರು ಅವರು, ನೋಡ್ರಿ ಈ ಕರ್ನಾಟಕ ರಾಜ್ಯಕ್ಕೆ ಎ ಜಿ ಪಿಗಳು ಹುದ್ದೆ ಅವಶ್ಯಕತೆ ಐತನಾ ಅಂತ ಕೇಳಿದ್ರು. ಯಾಕಂದ್ರೆ ಸರ್ ಇದನ್ನ ಆರ್ಡರ್ ಮಾಡ್ರಿ ಅಂತ ಕೇಳಕ್ ಹೋದ್ರೆ, ಆರ್ಡರ್ ಆಗಿಲ್ಲ ಪೆಂಡಿಂಗ್ ಇದೆ ಅಂತ ಕೇಳಕ್ ಹೋದ್ರೆ ಶಾಸಕರಿಗೆ ಈ ಪ್ರಶ್ನೆ ಕೇಳಿದ್ರು ಅವರು, ಕರ್ನಾಟಕ ರಾಜ್ಯದಲ್ಲಿ ಎ ಜಿ ಪಿಗಳ ಅವಶ್ಯಕತೆ ಇದೆಯಾ? ಯಾಕಂದ್ರೆ ಎ ಪಿ ಪಿಗಳೇ ಎ ಜಿ ಪಿಗಳಾಗಿ ಕಾರ್ಯನಿರ್ವಹಿಸಬೇಕಂತ ಈಗ ನೇಮಕಾತಿ ಆಗ್ತಾ ಇದ್ದಾರೆ, ಮತ್ತೆ ಒಂದು ಹುದ್ದೆ ನಾವು ಸೃಷ್ಟಿ ಮಾಡ್ಬೇಕಂದ್ರೆ ಪ್ರತಿಯೊಬ್ರು ಕೂಡ ನಮ್ಮ ಹುದ್ದೆ ಮೇಲೆ ಅಬ್ಸರ್ವೇಷನ್ ಇರ್ತಾರೆ ಅಂತಂದೇಳಿ. ಅದಕ್ಕೆ ಯಾವತ್ತೂ ಕೂಡ ನಮ್ಮ ಕರ್ತವ್ಯಗಳಲ್ಲಿ ನಾವು ಚ್ಯುತಿ ಬರ್ದಾಗೇನೆ ಸಾಧ್ಯವಾದಷ್ಟು ಸರ್ಕಾರಕ್ಕೆ ನ್ಯಾಯ ಒದಗಿಸಿಕೊಡುವಂತ ನಿಟ್ಟಿನಲ್ಲಿ ನಮ್ಮ ಕಾರ್ಯಗಳನ್ನು ಮಾಡಿದ್ರೆ ದಯವಿಟ್ಟು ಇದರಲ್ಲಿ ಒಂದು ಒಳ್ಳೆ ಯಶಸ್ಸು ಮತ್ತು ನಮ್ಮ ಹೆಸರನ್ನು ಗಳಿಸುವುದಕ್ಕೆ ಒಂದು ಅವಕಾಶ ಸಿಕ್ಕಂತಿದೆ. ಯಾಕಂದ್ರೆ ಎಲ್ಲ ಇಲಾಖೆಗಳ ಸಂಪರ್ಕ ನಮಗೆ ಬರೋದ್ರಿಂದ ಆ ಇಲಾಖೆಗಳನ್ನ ಅವರೆಲ್ಲರೂ ಕೂಡ ನಮ್ಮನ್ನ ನಾವು ಅವರನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಅವಕಾಶ ಅವರ ಜೊತೆಗೆ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ. ಹಾಗಾಗಿ ನಾವು ಒಂದು ಸಾರ್ವಜನಿಕವಾಗಿ ಸೇವೆಯನ್ನು ಸಲ್ಲಿಸುವಂತ ಒಂದು ಕಾರ್ಯ ಇದು. ಈ ಕಾರ್ಯದ ಮೂಲಕ ನಾನು ವಿಶ್ವಾಸ ಇದೆ, ನಮ್ಮ ಸಹೋದರಿಯವರು ಈಗ ಆಲ್ರೆಡಿ ಅವರು ಪ್ರಾಕ್ಟೀಸ್ನಲ್ಲಿ ಸೀನಿಯರ್ ಇದ್ದಾರೆ, ಇಪ್ಪತ್ತು ವರ್ಷ ಆಲ್ರೆಡಿ ಕ್ರಮಿಸ್ಬಿಟ್ಟಾರೆ. ಅವರಿಗೂ ಕೂಡ ಸಾಕಷ್ಟು ಅನುಭವ ಇರುವಂಥದ್ದು. ಈ ಹುದ್ದೆ ಏನು ಹೊಸದಲ್ಲ, ಇದನ್ನ ಹೇಗೋ ಅವರು ನಿಭಾಯಿಸ್ತಾರೆ. ಅದರಲ್ಲೂ ಕೂಡ ಹೆಸರು ಬರುವ ಹಾಗೆ ನಿಭಾಯಿಸಲಿ ಅನ್ನುವಂಥದ್ದು ನನ್ನ ಅಭಿ ಅಭಿಲಾಷೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷಣ. ಕಾರಣ ಇಷ್ಟೇ, ಸರ್ಕಾರಗಳು ಬದಲಾಗ್ತವೆ, ಅವಕಾಶಗಳು ಕೂಡ ಬೇರೆ ಬೇರೆ ಸಿಗ್ತವೆ. ಹಾಗೆ ಈ ಹಿಂದೆ ಸರ್ಕಾರದಲ್ಲಿ, ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ ನಾನು ಅಪರ ಸರ್ಕಾರಿ ವಕೀಲನಾಗಿ ಐದು ವರ್ಷಗಳ ಕಾಲ ಒಂದು ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಅವಕಾಶವನ್ನ ನನಗೆ ಸರ್ಕಾರ ನೀಡಿತು. ತದನಂತರದಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸನ್ಮಾನ್ಯ ನಮ್ಮ ಹಿರಿಯ ವಕೀಲರು ಮತ್ತು ನಮ್ಮ ವಿಶೇಷ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ನಾಗನಗೌಡ ಸರ್ ಅವರಿಗೂ ಕೂಡ ಈ ಒಂದು ಅವಕಾಶ ಒದಗಿ ಬಂತು. ಅವರು ಕೂಡ ಸರಿಸುಮಾರು ಎರಡು ವರ್ಷಗಳ ಕಾಲ ಈಗಾಗಲೇ ಅಪರ ಸರ್ಕಾರಿ ವಕೀಲರಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡು ಈ ಹುದ್ದೆಯನ್ನು ಏರ್ಲೇಬೇಕು ಅಂತಂದೇಳಿ ನಮ್ಮ ಭಾನುಬಿ ಮೇಡಮ್ ಅವರಿಗೆ ಬಹಳ ಜನಗಳ ಒಂದು ಕನಸಿತ್ತು. ಅದನ್ನ ಸಾಕಾರ ಮಾಡುವಂತ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು ಭಾನುಬಿ ಮೇಡಮ್ ಅವರಲ್ಲ, ನಮ್ಮ ಆಶ್ಮುದ್ದೀನ್ ಸರ್ ಅವರು. ಯಾಕಂದ್ರೆ ಅವರ ಸುಮಾರು ಅವರ ನನ್ನ ತಿಳುವಳಿಕೆ ಪ್ರಕಾರ ಒಂದು ಮೂವತ್ತೈದು ವರ್ಷದ ಪಕ್ಷಕ್ಕೆ ನೀಡಿರ್ತಕ್ಕಂಥ ಸರ್ವಿಸ್ ಇದರಲ್ಲಿ ಕನ್ಸಿಡರ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅವರ ಪಕ್ಷದ ನಿಷ್ಠೆ, ಪಕ್ಷಕ್ಕಾಗಿಯೇ ಕೆಲಸ ಮಾಡಿರ್ತಕ್ಕಂಥದ್ದು, ಜೊತೆಗೆ ವೃತ್ತಿಯನ್ನ ಪ್ರೀತಿಸಿರ್ತಕ್ಕಂಥದ್ದು, ಗೌರವಿಸಿರ್ತಕ್ಕಂಥದ್ದು, ಅವೆಲ್ಲವುಗಳ ಒಂದು ಮೇಳ ಎಸೆದು ಒಂದು ಗೌರವಪೂರ್ವಕವಾಗಿ ಕೊಡ್ತಕ್ಕಂಥ ಒಂದು ಹುದ್ದೆ ಇದು. ಅವಕಾಶ ಸಿಕ್ಕಾಗ ಇದನ್ನು ಎಲ್ಲರೂ ಕೂಡ ಸದುಪಯೋಗ ಮಾಡಿಕೊಳ್ಬೇಕಾಗುತ್ತೆ. ಹಾಗಾಗಿ ಆಶ್ಮುದ್ದೀನ್ ಸರ್ ಅವರ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಗುರುತಿಸಿ ಎಲ್ಲ ಒಂದು ಅವರ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಸರ್ಕಾರ ಇವತ್ತು ಭಾನುಬಿ ಮೇಡಮ್ ಅವರನ್ನ ಅಪರ ಸರ್ಕಾರಿ ವಕೀಲರನ್ನಾಗಿ ಗಂಗಾವತಿ ಕಳಿಸಿಕೊಟ್ಟಿದೆ. ಹಾಗಾಗಿ ನಾನು ಅವರನ್ನ ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ವಿದ್ಯಾರ್ಥಿ ಕಾಂಗ್ರೆಸ್ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಅಖಂಡ ರಾಯಚೂರು ಜಿಲ್ಲೆಯಲ್ಲಿಯೇ ಗಂಗಾವತಿ ತಾಲೂಕಾ ಎನ್ ಎಸ್ ಯು I ಘಟಕ ಅತಿ ಪ್ರಭಾವಶಾಲಿ ಹಾಗೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂಥ ಸಂಘಟನೆ ಎನ್ನುವಂಥ ಹೆಗ್ಗಳಿಕೆಯನ್ನು ರಾಜ್ಯ ಮಟ್ಟದಲ್ಲಿಯೂ ಕೂಡ ನಾವು ಪಡೆದಿದ್ದೆವು.
ಅದಕ್ಕೆ ನನ್ನ ಹಲವಾರು ಸಹಪಾಠಿಗಳು ನೀಡಿದಂತಹ ಸಹಕಾರ, ಕೆಲವು ಹಿರಿಯ ವಕೀಲರು ನೀಡಿದಂತಹ ಮಾರ್ಗದರ್ಶನ ಹಾಗೂ ಕೆಲವು ಜನಪರ ವಿಚಾರವುಳ್ಳವರ ಮಾರ್ಗದರ್ಶನದಿಂದಾಗಿ ನನ್ನ ಕಾಲದಲ್ಲಿ ಹಲವಾರು ವಿದ್ಯಾರ್ಥಿ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ ಎಂಬ ವಿಶ್ವಾಸ ನನಗಿದೆ. ಅವೆಲ್ಲವನ್ನು ಪರಿಗಣಿಸಿ ನನ್ನನ್ನು ರಾಜ್ಯ ಮಟ್ಟದವರೆಗೂ ಕೂಡ ಸಂಘಟನೆಯಲ್ಲಿ, ಪಕ್ಷದಲ್ಲಿ ಬೆಳೆಯುವುದಕ್ಕೆ ಅವಕಾಶ ಸಿಕ್ತು. ಈಗ ಗಂಗಾವತಿ ನಗರಸಭೆಗೆ ಕಾನೂನು ಸಲಹೆಗಾರನಾಗಿ ಕೂಡ ಸುಮಾರು ಎಂಟು ವರ್ಷಗಳ ಕಾಲ ನಾನು ಕಾರ್ಯನಿರ್ವಹಿಸಿದ್ದೇನೆ. ನನ್ನ ಕಾರ್ಯವೈಖರಿ ಯಾವ ರೀತಿ ಇದೆ, ನನ್ನ ನಡವಳಿಕೆ ಯಾವ ರೀತಿಯಲ್ಲಿದೆ ಎಂಬುದಕ್ಕೆ ಗಂಗಾವತಿ ನಗರದ ಪ್ರತಿಯೊಬ್ಬ ನಾಗರಿಕರು ನನ್ನನ್ನು ಬಲ್ಲವರು, ಅರಿ ಅರಿ ಅರಿತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿಯವರೆಗೂ ನನಗೆ ನೀಡಿದಂತಹ ಸಹಕಾರವನ್ನು ಈಗ ಕೆ ಜಿ ಪಿಯಾಗಿ ನೇಮಕಗೊಂಡಿರುವಂತಹ ನನ್ನ ಧರ್ಮಪತ್ನಿ ಶ್ರೀಮತಿ ಭಾನುಬಿಯವರಿಗೂ ಕೂಡ ತಾವೆಲ್ಲರೂ ನೀಡುತ್ತೀರಿ ಎಂಬ ಆಶಾಭಾವನೆ ಹೊಂದಿದ್ದೇನೆ. ಅವರ ನೇಮಕಾತಿಗೆ ಮೂಲ ಕಾರಣ ಗಂಗಾವತಿ ನಗರದ ಅಭಿವೃದ್ಧಿಯ ಹರಿಕಾರ, ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿಯವರು. ಅವರು ನೇಮಕ ಮಾಡುವುದಕ್ಕೆ ಪತ್ರ ಕೊಟ್ಟ ನಂತರನೇ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನೇಮಕಾತಿಗೆ ಶಿಫಾರಸು ಮಾಡಿ ಪತ್ರವನ್ನು ಕೊಟ್ಟರು. ಆ ಎರಡೂ ಪತ್ರಗಳ ಆಧಾರದ ಮೇಲೆ ಮಾನ್ಯ ಕಾನೂನು ಸಚಿವರಾಗಿರಬಹುದು, ನಮ್ಮ ಪಕ್ಷದ ಅನೇಕ ಮುಖಂಡರುಗಳಾಗಿರಬಹುದು, ಶತಪ್ರಯತ್ನ ಮಾಡಿದರು. ಅನಿವಾರ್ಯ ಕಾರಣಗಳಿಂದ ಇದು ಸ್ವಲ್ಪ ತಡ ಆದರೂ ಕೂಡ ಕೊನೆಯಲ್ಲಿ ಪಕ್ಷಕ್ಕೆ ನಾನು ಮಾಡಿದಂಥ ನಿಷ್ಠೆಯನ್ನೇ ಪರಿಗಣಿಸಿ ಅದನ್ನು ನೀಡಲಾಯಿತು ಅಂತ ಹಿರಿಯ ಮುಖಂಡರುಗಳು, ರಾಜ್ಯ ಮಟ್ಟದ ಮುಖಂಡರುಗಳು ಕೂಡ ಹೇಳಿದರು. ಮುಖ್ಯವಾಗಿ ಇದರಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅನ್ಸಾರಿಯವರು ಆ ಕಡತ ಎಲ್ಲಿ ಹೋದರೂ ಕೂಡ ಅದರ ಮೇಲೆ ಒಂದು ಕಣ್ಣಿಟ್ಟಿದ್ದರು. ಅವರ ದೃಷ್ಟಿಕೋನ, ಅವರ ಅವರಲ್ಲಿರುವಂತಹ ಒಂದು ಯಾವುದೇ ಕೆಲಸನ ಸಾಧಿಸಲೇಬೇಕು ಅನ್ನುವಂಥ ಛಲ ಇದೆ. ಅದರ ಪರಿಣಾಮ ಅಥವಾ ಪ್ರತಿಫಲನೆ ಭಾನುಬಿಯವರ ನೇಮಕಾತಿ ಅಂತ ನಾನು ಭಾವಿಸ್ತೀನಿ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಚಿರಋಣಿಯಾಗಿರುತ್ತೇನೆ. ನನ್ನ ವೃತ್ತಿ ಬಾಂಧವರು ನನಗೆ ನೀಡಿರುವಂತಹ ಮಾರ್ಗದರ್ಶನ ಮತ್ತು ಸಹಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ, ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇದಕ್ಕೆ ಭಾಳ ಸಂತೋಷದಿಂದ ಬಂದು ಎಲ್ಲ ಸನ್ಮಾನ ಮಾಡಿದ್ದೀರಿ, ಅದಕ್ಕೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ. ನಾವು ಈ ವಕೀಲ ವೃತ್ತಿಯನ್ನು ಇಪ್ಪತ್ತೈದು ವರ್ಷ, ನಾನು ಆಗಸ್ಟ್ ಬಂದರೆ ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ, ಆಗಸ್ಟ್ನಲ್ಲಿ ಚಾರ್ಜ್ ತೊಗೊಂಡಿದ್ದೆ. ಕಾಂಗ್ರೆಸ್ಲಿಂದ ನಮ್ಮ ಮನೆಯವ್ರು ಏನು ಮಾಡಿದ್ರು ಅವ್ರು ಹೇಳಿದ್ರು, ಅವ್ರು ಅವ್ರ ಸರ್ವೀಸಿಗೆ ನನಗೆ ಕೊಟ್ಟಾರೆ ಲೆಟ್ರು ಅಂತಂದೇಳಿ. ಅದಕ್ಕೆ ನನಗೆ ಎ ಜಿ ಪಿ ಆಗೋದ್ರಲ್ಲಿ ಸನ್ಮಾನ್ಯ ಎಕ್ಸ್ ಮಿನಿಸ್ಟರ್ ಆದ ನಮ್ಮ ಇಕ್ಬಾಲ್ ಅನ್ಸಾರಿ ಅವ್ರದ್ದು ಕೈ ಭಾಳ ಇತ್ತು, ಅವರು ಹೆಲ್ಪ್ ನಮ್ಗೆ ಭಾಳ ಮಾಡ್ಯಾರೆ. ಅದೇ ರೀತಿ ನಮ್ಮ ಮನೆಯವ್ರು ಏನು ಕಾಂಗ್ರೆಸ್ನಲ್ಲಿ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಎಲ್ಲ ಲೀಡ್ರ್ ಇಟ್ಟಾರೆ, ಎಲ್ಲರೂ ಎಲ್ಲ ಎಲ್ಲರೂ ನಮ್ಗೆ ಹೇಳ್ಯಾರೆ. ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೀನಿ. ಸಲೀಂ ಭೈ ಆಗಲಿ, ಲಾ ಮಿನಿಸ್ಟ್ರ್ ಆಗಲಿ, ಯಾರು ಅವ್ರಿಗೇನು ಪರಿಚಯ ಇದಾರೆ ಕಾಂಗ್ರೆಸ್ಲಿಂದ ಅವರೆಲ್ಲರೂ ನನ್ನ ಬಗ್ಗೆ ನಂದು ಎರಡಪ್ಪ ಆಗೈತೆ ಅಂದತ್ನಾಗ ಎಲ್ಲರೂ ಸಿ ಎಮ್ ಆಫೀಸಿಗೆ ಫೋನ್ ಮಾಡಿ ಹೇಳ್ಯಾರೆ. ಅವ್ರ ಫ್ರೆಂಡ್ ಜಾಕೀರ್ ಅವರೂ ಹೇಳ್ಯಾರೆ, ಪ್ರತಿಯೊಬ್ಬರು ಹೇಳ್ಯಾರೆ. ಆದ್ರೂ ಆರು ತಿಂಗಳ ಏನೋ ಒಂದು ನಮ್ಮ ಟೈಮ್ ಸರಿ ಇಲ್ಲ ಅಂತಂದೇಳಿ ಭಾಳ ಲೇಟ್ ಆಗಿದ್ದಕ್ಕೆ ನಾನು ಇಕ್ಬಾಲ್ ಸಾಹೇಬ್ ಅವ್ರಿಗೂ ಹೇಳಿದೆ, ಎಷ್ಟೊಂದು ಲೇಟ್ ಆಗಿಬಿಡ್ತು, ನಾನು ತುಂಬ ತೊಗೋಬಾರ್ದಿತ್ತು ನಿಮ್ಮ ಲೆಟ್ರ್ ಅಂತಂದು ಹೇಳಿದೆ. ಬೇಜಾರಾಗ್ತದೆ ಕ್ಯಾಂಡಿಡೇಟ್ಗೆ ಎಷ್ಟೊಂದು ಅಡ್ಡಾಡ್ಬೇಕಂದ್ರೆ ರಾಜಧಾನಿಗೆ ಅದು ಸಫರಿಂಗ್ ಆಗ್ತದೆ. ಅದಕ್ಕೆ ದಯವಿಟ್ಟು ಯಾರಾಗಲಿ ಒಬ್ಬರು ಸೀನಿಯರ್ಸ್ ಹೋಗ್ತಾರಂದರೆ ಎಲ್ಲರೂ ಕೋಆಪ್ರೇಟ್ ಮಾಡ್ಬೇಕು. ಎಲ್ಲರಿಗೂ ಅವಕಾಶ ಬರ್ತದೆ, ಅವಕಾಶ ಬರೋದಿಲ್ಲ ಅಂತ ಏನಲ್ಲ, ಅವಕಾಶ ಎಲ್ಲರಿಗೂ ಬರ್ತದೆ. ಇನ್ನು ಈ ಪ್ರೊಫೆಷನಲ್ಲಿ ಸಾಯೋವರೆಗೆ ಕಲಿಯೋದೇ ಇದು, ಸಮುದ್ರ ಇದ್ದಂಗೆ ಇದು. ಇಲ್ಲಿಗೆ ಮುಗೀತು ಅಂತ ಏನಲ್ಲ, ನಾವು ಹೋಗ್ಬಿಡ್ತೀವಿ, ನಾವು ಏನು ಕಲ್ತಿರಂಗಿಲ್ಲ. ಇಪ್ಪತ್ತೈದು ವರ್ಷ ಆದ್ರೂ ನಾನು ನಾಲ್ಕನೇ ಭಾಗನೂ ಕಲ್ತಿಲ್ಲ ಇದರಲ್ಲಿ, ಅಂಥ ಪ್ರೊಫೆಷನ್ ಇದೆ. ಸಮಾಧಾನ ಮಾಡಿ ಎಲ್ಲರಿಗೂ ಅವಕಾಶ ಬಂದಾಗ ತಗೋಬೇಕು. ನನಗೆ ಭಾಳ ಖುಷಿ ಆಗ್ತದೆ. ನಮ್ಮ ಕೋರ್ಟ್ ಆದಮೇಲೆ ನಾನು ಇದನ್ನೇ ಹೇಳಿದ್ದೆ, ಹೆಣ್ಮಕ್ಳಿಗೆ ಏನು ಕೊಡೋದಿಲ್ಲ, ಹೆಣ್ಮಕ್ಳು ಮುಂದೆ ಹೋದರೆ ಕೊಡೋದಿಲ್ಲ, ಹೆಣ್ಮಕ್ಳು ಆ ಸ್ಟ್ರಗಲ್ ನಾವು ಹೆಣ್ಮಕ್ಳು ಮಾಡ್ಬೇಕು, ಇನ್ನೂ ಮಾಡ್ಬೇಕು. ಸರಿ ಸಮ ಬರೋದಿಲ್ಲ. ಆದರೆ ಈಗ ನಾವೇನು ಮೂವತ್ತ್ಮೂರು ಅಂತೀವಿ, ನಲ್ವತ್ತು ಅಂತೀವಿ, ಇಲ್ಲ ಎಲ್ಲ ಪ್ರೊಫೆಷನಲ್ಲಿ ಇದೆ ಅದು. ಈಗ ನನಗೆ ಟಫ್ ಆಗಿದ್ದು ಅಲ್ಲಿನ ಅನಿಸ್ತದ. ಬಟ್ ನಮ್ಮದೊಂದು ವಿಕ್ಟ್ರಿ ವಿಜಯ್ ಎಲ್ಲ ಹೆಣ್ಮಕ್ಳ ಪರವಾಗಿ ಅಂತಂದೇಳಿ ನಮ್ಮ ಕೋರ್ಟ್ನಲ್ಲಿ ಅದು ಭಾಳ ಸಂತೋಷ ಆಗ್ತದೆ ನನಗೆ. ನಾನು ಏನು ಆಗಿನಲ್ಲ, ನೆಕ್ಸ್ಟ್ ನಿಮ್ಮ ಹೆಣ್ಮಕ್ಳಿಗೆಲ್ಲರಿಗೂ ಒಂದು ದಾರಿ ಆಗ್ತದೆ. ನೀವು ಟ್ರೈ ಮಾಡಿರಿ, ಪ್ರಯತ್ನ ಮಾಡ್ಬೇಕು, ಪ್ರಯತ್ನಕ್ಕೆಲ್ಲ ಸಿಕ್ಕೇ ಸಿಗ್ತದೆ, ದೇವರಿದ್ದಾನೆ. ಅದಕ್ಕೆ ಇದೇ ಈ ಥರ ಹುದ್ದೆಗಳಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ಮುಂದೆ ಬರ್ಬೇಕನ್ನೋದೇ ನನ್ನ ಅಪೇಕ್ಷೆ. ನನಗೆಲ್ಲರೇನು ಲೆಟ್ರ್ ಕೊಟ್ಟು ಮಾಡೋದು, ಹೇಳಿ ಹೆಲ್ಪ್ ಮಾಡಿದ ಎಲ್ಲ ಲೀಡ್ರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಹೇಳ್ತೀನಿ. ಹಾಗೆ ನಮ್ಮ ವಕೀಲರು ಭಾಳ ಜನ ಹೇಳಿದ್ರು, ಇಂತಲ್ಲಿ ಹೋಗ್ಬೇಕು ಅಂತಲ್ಲಿ ಹೋಗ್ಬೇಕು. ಮೊದಲಾದರು ಯಾದವ್ ಆಗಲಿ, ನಮ್ಮ ಮುಂದೆ ಮೊದಲಾದರು ಆಗಲಿ ಎಲ್ಲ ಹೇಳಿದರು. ಅವರೆಲ್ಲ ಹೇಳಿ ಹಿಂಗೆ ಹೋಗ್ಬೇಕು ಮೇಡಮ್, ಹಿಂಗೆ ಹೋಗ್ಬೇಕು ಮೇಡಮ್, ಹಂಗೆಲ್ಲ ಹೋದ್ರೂ ಒಂದು ವರ್ಷ ನಂದು ಆಗಸ್ಟ್ ಲೆಟ್ರ್ ಬಂತು. ಎನಿವೆ ಅದೆಲ್ಲ ಬಿಟ್ಬಿಡೋಣ. ಕೈ ಸುದ್ದಿ ಏನಂದರೆ, ಮಹಿಳೆಯರು ಈ ಕೋರ್ಟಿಗೆ ಫಸ್ಟ್ ಟೈಮ್ ಆಗೀವಿ. ಈ ಅಧಿಕಾರ ದೇವ್ರು ನನಗೆ ಕೊಟ್ಟಾನೆ, ಎಲ್ಲರ ಸಹಕಾರನೇ ಕೊಟ್ಟಾರೆ. ಇದನ್ನು ನಾನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ, ಯಾವುದೇ ಕಪ್ಪು ಚಿಕ್ಕೆ ಬರಲಾರ್ದಂಗೆ ಮೂರು ವರ್ಷ ನಡ್ಕೊಂಡು ಹೋಗ್ತೀನಿ ಅಂತ ಭರವಸೆ ಕೊಡ್ತಾ ಇನ್ನೊಂದ್ಸಲ ಎಲ್ಲರಿಗೂ ಧನ್ಯವಾದ. ನಮಸ್ಕಾರ.
ಒಬ್ಬ ಪುರುಷನಿಂದ ಮಹಿಳೆ ಇರ್ತಾರೆ ಯಶಸ್ವಿ ಕಾರಣ ಅಂತ ನಾವೆಲ್ಲ ಮಾತಾಡ್ತಿರ್ತೀವಿ. ಆದ್ರೆ ಇವತ್ತು ಒಂದು ಮಹಿಳೆಯಿಂದ ಮಹಿಳೆ ಯಶಸ್ವಿ ಕಾರಣ, ಇವತ್ತು ಪುರುಷ ಅಂದ್ರೆ ಇವತ್ತು ತಪ್ಪಾಗಿಲ್ಲ ಅನ್ನುವಂಥ ಮಾತು. ಯಾಕಂದ್ರೆ ಇವರು ಇವತ್ತು ಎ ಜಿ ಪಿ ಆಗ್ಬೇಕಾದ್ರೆ ಅವರು ನಮ್ಮ ಹಿರಿಯ ಅಣ್ಣನವರಾಗಿರ್ತಕ್ಕಂಥ ಅಸ್ಬುದ್ದೀನ್ ಸರ್ ಅವರ ಒಂದು ಒಳ್ಳೆ ಎಫರ್ಟ್ ಮಾಡಿ ಒಂದು ಅವ್ರನ್ನ ಇವತ್ತು ಒಳ್ಳೆ ಹುದ್ದೆಯಲ್ಲಿ ಕೂಡಿಸಿ ಅವ್ರಿಗೆ ಒಳ್ಳೆ ಒಂದು ಭವಿಷ್ಯವನ್ನು ಇವತ್ತು ರೂಪಿಸಿಕೊಟ್ಟಂತ ಒಂದು ವ್ಯಕ್ತಿ ಅಂದ್ರೆ ಅದು ಅಸ್ಮುದ್ದೀನ್ ಸರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ ಕಾರಣ ಅವರು ನಮ್ಮ ವಕೀಲರ ಸಂಘದಿಂದ ಸಂಪೂರ್ಣವಾಗಿ ನಾವು ಸಂಪೂರ್ಣವಾಗಿ ಬೆಂಬಲ ನೀಡ್ತೀವಿ ಯಾವುದೇ ಕಾರಣಕ್ಕೂ. ಅವ್ರು ಯಾವಾಗಾದ್ರೂ ಭಾಷಣ ಮಾತಾಡ್ತಿದ್ರು, ಏ ನಮಗೆ ಮಹಿಳೆಯರಿಗೆ ಏನು ಕೊಟ್ಟಿಲ್ಲ, ಮಹಿಳೆಯರಿಗೆ ಏನು ಕೊಟ್ಟಿಲ್ಲ, ಮಹಿಳೆಯರಿಗೆ ಏನು ಕೊಟ್ಟಿಲ್ಲ, ಇವತ್ತು ಇಡೀ ಫೋಟೋ ನಿಮ್ಗೆ ಕೊಟ್ಬಿಟ್ರು. ಆದ ಕಾರಣ ಅದನ್ನ ತಾವು ಯಶಸ್ವಿಗೊಳಿಸ್ತೀರಿ, ಸಂಪೂರ್ಣವಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರೋ ಅನ್ನೋ ನಮ್ ಭರವಸೆ ಇದೆ. ಆದ ಕಾರಣ ಇನ್ನ ನಾವು ನಮ್ಮ ವಕೀಲರ ಸಂಘದಿಂದ ಮಹಿಳೆಯರಿಗೆ ನಾವು ಸಾಕಷ್ಟು ಅವಕಾಶ ಕೊಡ್ತೀವಿ. ನಾವು ಬಂದಾಗಿಂದ ಅಧ್ಯಕ್ಷ ಆದ್ಮೇಲೆ ಸಾಕಷ್ಟು ಮಹಿಳೆಯರಿಗೆ ನಾವು ಅವಕಾಶ ಕೊಟ್ಟಿವಿ. ಈ ಒಂದು ಖಜಾನ್ಸಿ ಕೂಡ ನಮ್ಮ ಮಹಿಳೆಯರನ್ನಾಗಿನ ಮಾಡೀವಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಹಿಳೆಯರಿಗೆ ಒಂದು ಸ್ಥಾನ ಕೊಡ್ಬೇಕಂದ್ರೆ ಅಡ್ವಾನ್ಸ್ ಆಗಿ ನಾವು ಮಹಿಳೆಯರನ್ನ ಕುಂದಿಸ್ಬಿಡ್ವಿ. ಈಗೀಗಲೂ ಮಹಿಳೆಯರನ್ನು ಮಾಡಿವಿ. ಆದ ಕಾರಣ ಮುಂದೆ ಕೂಡ ಅವಕಾಶ ಇದ್ರೆ ಮಹಿಳೆಯರಿಗೆ ನಾವು ಸಂಪೂರ್ಣವಾದಂತ ಸಹಕಾರ ಕೊಡ್ತೀವಿ. ಅವ್ರಿಗೆ ಯಾವುದೇ ಹುದ್ದೆ ಹೋದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋಂಥ ಮಾತು ಹೇಳಿ ಅವರು ಒಳ್ಳೆ ಒಳ್ಳೆ ಯಶಸ್ವಿ ಆಗ್ಲಿ, ಒಳ್ಳೆ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸುತ್ತಾ.